Happy Independence Day.
Happy ದಿನ ಏನು?
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಹ್ಯಾಪಿ ಚಾಲನೆ.
ಸ್ವಾತಂತ್ರ್ಯ
ಸ್ವಾತಂತ್ರ್ಯ ದಿನ ಚಾಲನೆಯ
ದಿನಾಚರಣೆಯ ಶುಭಾಶಯಗಳು.
ಶುಭಾಶಯಗಳು.
ಎಲ್ರಿಗೂ
ಎಲ್ರಿಗೂ
ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ.
Happy Independence Day.
Happy Independence Day.
ನೀನು ಹೇಳವ, ಕೆಂಬಾರ್ದು. Happy Independence Day. ಸ್ವಾತಂತ್ರ್ಯ
ಸ್ವಾತಂತ್ರ್ಯ ಚಾಲನೆ
ದಿನಾಚರಣೆಯ ಶುಭಾಶಯಗಳು.
ದಿನಾಚರಣೆ ಶುಭಾಶಯಗಳು.
Hi friends.
Hi friends.
Welcome to my YouTube channel.
Welcome channel. Channel.
Hi friends.
Hi friends.
ಸ್ವಾತಂತ್ರ್ಯ ದಿನಾಚರಣೆಯ
ಸ್ವಾತಂತ್ರ್ಯ ದಿನಾಚರಣೆಯ
ಶುಭಾಶಯಗಳು.
ಶುಭಾಶಯಗಳು.
ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಎಲ್ರಿಗೂ Happy Independence Day.
ನೀನು ಹೇಳುವ.
Independence Day.
ಸ್ವಾತಂತ್ರ್ಯ ದಿನಾಚರಣೆಯ
ಸ್ವಾತಂತ್ರ್ಯ
ದಿನಾಚರಣೆಯ
ದಿನಾಚರಣೆಯ
ಶುಭಾಶಯಗಳು.
ಶುಭಾಶಯಗಳು.
Thank you. ತಿರುಗು, ಸುತ್ತೋಡಿ, ಸುತ್ತು. ಹ್ಞೂ, ಬಟ್ಟೆ ಹಿಡ್ಕ, ಬಟ್ಟೆ ಹಿಡ್ಕೊಂಡು ಸುತ್ತೋಡಿ. ಹಂಗೆ, ಗುಡ್. ಹ್ಞೂ, ನನ್ನ ಕಡೆಗೆ ತಿರುಗು. ಹ್ಞೂ, ಸ್ಮೈಲ್.
ಎಲ್ಲ ಸೇರ್ತಿದ್ವಿ. ಒಳ್ಳೇದು, ಒಳ್ಳೇದು.
ಮಾಯ ಆಯ್ತು, ದಾ ರೂಪಾಯಿ ದಾಪ ತೆಂಗಿನಕಾಯಿ.
ಒಂದು ಗ್ಲಾಸ್ ಒಂದು ಸ್ವಲ್ಪ.